ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿ. ನಾನು ಇಲಾಖೆಗೆ ಸೇರಿ 6 ವರ್ಷ ಆಯಿತು. ಪ್ರಸ್ತುತ ನಾನು ಹುಳಿಮಾವು ಸಂಚಾರ ಠಾಣೆ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೀನಿ. 2020ರಿಂದ ನಾನು ರನ್ನಿಂಗ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೇನೆ. Last year Karnataka State Police Golden Jubilee Run winner ಆಗಿದ್ದೇನೆ. ಲಾಸ್ಟ್ ಇಯರ್ ನಾನು 39 minutes 33 ಸೆಕೆಂಡ್ಗೆ ಓಡಿ ಕಂಪ್ಲೀಟ್ ಮಾಡಿದ್ದೇನೆ. ನಂದು ಪರ್ಸ್ನಲ್ ಬೆಸ್ಟ್ ಬಂದು 38:02 minutes. ತುಂಬಾ ಖುಷಿ ಅನಿಸ್ತು. ತುಂಬ ಜನರುಗಳ ಮಧ್ಯೆ ಓಡಿ, ಸುಮಾರು 10,000 ಜನ ಓಡಿದ್ರು. ಅದು ಅವ್ರಗಳ ಮಧ್ಯೆ ಓಡಿ ನಾನು ಫಸ್ಟ್ ಪ್ಲೇಸ್ ಮಾಡಿದಾಗ ತುಂಬ ಖುಷಿ ಆಯಿತು. ಆರ್ಗನೈಸ್ ಚೆನ್ನಾಗಿ ಮಾಡಿದ್ರು. ಯಾವುದೇ ಟ್ರಾಫಿಕ್ ಇರಲಿಲ್ಲ. ಟ್ರಾಫಿಕ್ ಫ್ರೀಯಾಗಿ, ಸೇಫ್ಟಿಯಾಗಿ ಓಡ್ಬೋದಿತ್ತು. ರನ್ನಿಂಗ್ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಖುಷಿಯಾಗಿರ್ಬೋದು. ಗೆಲ್ಲೋದ್ರಕ್ಕಿಂತ ಭಾಗವಹಿಸೋದು ತುಂಬಾನೇ ಮುಖ್ಯ. ಎಲ್ಲರೂ ಬಂದು ನೋಂದಾಯಿಸ್ಕೊಳ್ಳಿ, ಎಲ್ಲರೂ ಓಡಿ. ನಿಮ್ಮೊಂದಿಗೆ ನಾವು ಓಡಲು ಸಿದ್ಧರಾಗಿದ್ದೇವೆ.